ಕಾವ್ಯಮ್ಮ, ಇದು ಸೆನಕೈತ್ ನೋಡಿ, ಎಂತ ಸೆನಕೈತ್ ಮಾಸ್ಲು ಕಲರು. ಅದೊಂದಿಟ್ರು ಅಪ್ಪನ ಮಾಸುತ್ತೇನಮ್ಮ ಅಲ್ಲೇ ಕಾಲು ಒರೆಸ್ಕೊಂಡ್ರಿ. ಏ, ಅವ ಕೈ ಕೊಟ್ಟಿತ್ತು ಕಣಮ್ಮ ಇದನ್ನ. ಸಿದ್ದಕ್ಕಯ್ಯ ಒಂದು ಹಾಕೊಡು ಅಂತ ಹೇಳಿ ಕೊಟ್ಟಿತ್ತು, ಅದಕ್ಕೆ ಹಾಕೊಡೋಣ ಅಂತ. ಅಮ್ಮಣಿ, 80 ರೂಪಾಯಿ ಇಸ್ಕಬೇಡ, 100 ರೂಪಾಯಿ ಇಸ್ಕ. 100 ರೂಪಾಯಿ ಇಸ್ಕ. 100 ರೂಪಾಯಿಗೆ ಇವಾಗ ಹಾಕೋದೊಂದು ಚೆನ್ನಾಗಿ ತಡಿತಾವ. ಸೀರೆಗೆ ಹಾಕಿರೋ ಮ್ಯಾಟು ಎಂತ ಚೆನ್ನಾಗಿ ತಡಿತಾವೆ. ಎಂತ ಚೆನ್ನಾಗಿ ಡಿಸೈನ್ನಾಗಿ ಹಾಕಿದ್ಯ ಹಂಗೇನೆ ಡಿಸೈನಾಗಿ. 100 100 ರೂಪಾಯಿಗೆ ಒಂದೊಂದು ಇಸ್ಕ. ಹ್ಞೂ, ನಾನು ಹೇಳಿದ್ನಕ್ಕ, ಅವಾಗಂತೂ 80 ರೂಪಾಯಿಗೆ ಹಾಕ್ಕೊಡ್ತಿದ್ದೆ ಕಣಕ್ಕ. ಇವಾಗ ಹಾಕಕ್ಕಾಗಲ್ಲ, 100 ರೂಪಾಯಿ ಕೊಡಬೇಕು ಅಂತ ಹೇಳಿದ್ದೀನಿ. ಅದಕ್ಕೆ ಹ್ಞೂ, 100 ರೂಪಾಯಿ ಆದರೂ ಆಗುತ್ತೆ, ಅದಕ್ಕೆ ಹಾಕೊಡಮ್ಮ ಎರಡು ಅಂತ ಹೇಳಿ ಕೊಟ್ಟಿತ್ತು ಸೀರೆನ. ಅದಕ್ಕೆ ಅವ್ರದ್ದು ಅದೊಂದು ಹಾಕೈ, ಇನ್ನೊಂದು ಇಟ್ಟು ಇನ್ನೊಂದು ಇಟ್ಟು ಹಾಕಿರೆ ಮುಗೀತು. ಹ್ಞೂ, ಮತ್ತೆ ಕೈ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಹಾಕೋದು ಬೋಲ್ ಕಷ್ಟ. ಚೆನ್ನಾಗೂ ತಡಿತಾವೆ. ನೀನು 100 ರೂಪಾಯಿ ಇಸ್ಕ, 80 ರೂಪಾಯಿಗೆ ಆತು ಬರಲ್ಲ. ಆಗಳ ಏನೋ ಮಾಡ್ತೈತೆ ರಂಗಮ್ಮನ ಮಗಳು? ಏನಿಲ್ಲ ಕಣ್ಣಿಂಗಜ್ಜಿ, ಮ್ಯಾಟ್ ಹಾಕ್ತಿದ್ಲು ಬಾ. ಯಾರ ಕೊಟ್ಟಿದ್ರಂತೆ ಸಿದ್ದಮ್ಮನ ಯಾರನ, ಎರಡು ಹಾಕೊಡಮ್ಮ ಕಾಲ್ವರ್ಷಮಕ್ಕೆಲ್ಲ ಅಂತ ಹೇಳಿದ್ರಂತೆ. ಅದಕ್ಕೆ ಇವಾಗ ಇನ್ನೇನು ಮನೆಯಾಗ ಇರ್ತಾಳಲ್ಲ, ಅದಕ್ಕೆ ಹಾಕೊಡ್ತಾಳೆ. ಬಾ ನೋಡು ಎಂತ ಡಿಸೈನಾಗ ಹಾಕ್ಯವಳೆ. ಹ್ಞೂ ಕಣಮ್ಮ, ಎಂತ ಚೆನ್ನಾಗಿ ಹಾಕೈತೆ ಹಂಗೇನಿ. ಹ್ಞೂ, ಹೆಂಗಾಗ್ತಮ್ ನೋಡಮ್ಮ, ಕೊಡ್ಡೆಗೆ ಹಿಂಗೆ ಅಂದ್ಕೊಂಡು ಹಿಂಗೆ ಅಂದ್ಕೊಂಡು ಹಾಕುತ್ತೆ ಹಂಗೆ ಎಂತ ಚೆನ್ನಾಗಿ ಹಾಕೈತೆ. ಹ್ಞೂ, ನನ್ಗೊಂದು ಹಾಕೊಡಮ್ಮ, ನನ್ಗೊಂದು ಸೀರೆ ಕರೇದಂಥದ್ದೊಂದು ಐತಿ. ಹ್ಞೂ, ಹಾಕೊಡು. 100 ರೂಪಾಯಿಗೆ ಒಂದೊಂದು ಕಣಜ್ಜಿ ಹಾಕ್ತಾಳೆ ಅಲೇನಿ, ಮಸ್ತಾಗಿ ಹಾಕ್ಕೊಟ್ಟವಳಿ. ಇವ್ರು ಸಣ್ಣಿಂಗಮ್ಮರಿಗೆ ಒಂದು ಮೂರು ಹಾಕ್ಕೊಟ್ಲು, ಆ ದೇವಮ್ಮರ್ಗೆ ಒಂದು ಮೂರು ಹಾಕ್ಕೊಟ್ಲು, ಎಲ್ಲರಿಗೂ ಎರಡು ಮೂರು ಹಿಂಗೆ ಹಾಕ್ಕೊಟ್ಟವಳಿ. 100 100 ರೂಪಾಯಿಗೆ ಒಂದೊಂದು ಇಸ್ಕೊಂತಾಳೆ. ಹ್ಞೂ, ಹಾಕ್ಕೊಡ್ತಾಳೆ ಕೊಡು. ಇನ್ನೇನೇನು ಬದುಕಿಲ್ಲ ಇವಾಗ, ಅದಕ್ಕೇನೆ ಮನೆಯಾಗಿರ್ತಾಳಲ್ಲ, ಹಾಕ್ಕೊಡ್ತಾಳೆ ಕೊಡು. ನೋಡಮ್ಮ, ಎಲ್ಲ ಕಲ್ತೈತೆ, ಕಾಲರಿಶಮ್ಮ ಹಾಕುತ್ತೆ ಸೀರೆಗೆ ಅರ್ದರ್ದರ್ದರ್ದು ಡಿಸೈನ್ನಾಗೆ ಅಂತ ಚೆನ್ನಾಗಿ ಹೂವು ಹೂವು ಡಿಸೈನ್ ಮಾಡೈತೆ. ಏ, ಬೋಲ್ ಚೆನ್ನಾಗಿ ಮಾಡೈತಮ್ಮ. ನೋಡ್, ಮನೆಯಾಗ ಇದ್ರು ಹೆಣ್ಮಕ್ಳು ಇಂಥ ಕಲಿಬೇಕು ಹೇಳು. ನೋಡಿ ಎಂತ ಚೆನ್ನಾಗಿ ಹಾಕೈತೆ ಹಂಗೇನಿ. ಮ್ಯಾಟ್ಕೊಳ್ನ ನೋಡಮ್ಮ. ಎಂತ ಚೆನ್ನಾಗೈತೆ ಹಂಗೇನಿ ನೋಡಮ್ಮ. ಇವ್ ಸುಮ್ಮನಂತ ಕುತ್ಕೊಂಡಿರಲ್ಲ, ಆತ ಒಂದ್ ಮಾಡ್ತಿರುತ್ತಲ್ಲಿ. ಹ್ಞೂ, ಮತ್ತೆ ಮ್ಯಾಟ್ ಹಾಕ್ತಾಳೆ, ಬಾಗಿಲಿನ ತೋರಣಗಳು ಹಾಕ್ತಾಳೆ, ಬ್ಯಾಗ್ ಹಾಕ್ತಾಳೆ, ಬಟ್ಟೆ ಹೊಲಿತಾಳೆ, ಎಲ್ಲ ಕಲ್ತಾಳೆ ನಮ್ಮ ಹುಡ್ಗಿ. ಹ್ಞೂ ಹೇಳಮ್ಮ, ಹೆಣ್ಮಕ್ಳು ಇಂಥ ಕಲಿಬೇಕು. ಎಂತ ಚೆನ್ನಾಗಿ ಹಾಕೈತ ಎಲ್ಲನ ಹಂಗೇನಿ. ಬೋಲ್ ಚೆನ್ನಾಗಿ ಹಾಕೈತಮ್ಮ. ನೋಡಮ್ಮ, ಇದ್ರಾಗ ಎರಡು ಮ್ಯಾಟ್ ಹಾಕಿರಿ 200 ರೂಪಾಯಿ ದುಡ್ಡು. ಬಟ್ಟೆ ಬಟ್ಟೆ ಹೊಲಿಯೋದಿಲ್ಲ ಅಂದರೆ ಇನ್ನು ಮಾಡುತ್ತೆ, ಓದುತ್ತೆ. ನಿಮ್ಮ ಹುಡುಗಿ ಬೋಲ್ ಬುದ್ಧಿವಂತಮ್ಮ. ನೋಡಮ್ಮ, ಕಾವ್ಯ ಮುನ್ನ ಮನೆಯ ಕುಕ್ಕೊಂಡಿದ್ರು ಎಲ್ಲ ಕಲ್ತೈತಿ. ಮ್ಯಾಟ್ ಹಾಕೋದು, ಬಟ್ಟೆ ಹೊಲಿಯೋದು, ಬಾಗಿಲಿನ ತೋರಣ ಹಾಕೋದು ಎಲ್ಲ ಕಲ್ತೈತಿ, ಬ್ಯಾಗ್ ಹಾಕೋದು. ಎಲ್ಲ ಬೋಲ್ ಚೆನ್ನಾಗಿ ಮಾಡೋತ್ತಮ್ಮ ಹಂಗೇನಿ. ಜಾಕೆಟು ಎಂತ ಚೆನ್ನಾಗಿ ಹೊಲಿತೈತೆ ಅಂತ ಅಲ್ಲಿ ವಾಲ್ ಕೊಟ್ಟಿದ್ನಲ್ಲ ಅಜ್ಜಿ, ನಿನ್ನವೆರಡ ಸರಿಯಾಗ್ಲಿಲ್ಲ. ಏ, ಹೋಗ್ ಮೈಗೆ ಹತ್ಕೊಂಬಂಗ ಇದಾವ ಹಂಗೇನಿ. ಎಂತ ಸೆನಕ ಇದಾವ ಅಂತಲ್ಲಿ ನೀ. ಏ, ಒಂದು ಈಟ್ ಎಲ್ಲ ಲೂಸ್ ಇಲ್ಲ, ಟೈಟ್ ಇಲ್ಲ, ಮೈಗೆ ಹಂಗೇನೆ ಹತ್ಕೊಂಬ್ತಾವ ಅಂತ ಸೆನಕ್ ಹೊಲ್ದಿ. ಹೆಂಗ್ ಹೊಲ್ದಿದ್ಯಾ ಬಿಡು. ಬೋಲ್ ಸೆನಕ್ ಹೊಲ್ದಿದ್ಯಮ್ಮ ಜಾಕೆಟ್. ಆಗಳ ಇವರು ಆ ಮೂರು ತಪ್ಪು ನಿಂತಿ ಹೊಲಿತೈತಮ್ಮ, ಬಡಾಗತ್ಯ ಹೊಲಿಯಲ್ ಹೋಗತ್ತ. ನಾನು ಕೊಟ್ಟಿದ್ದೆ ಕಣೆ ರಂಗಮ್ಮ ಮೊನ್ನೆಲ್ಡ, ಕೊಳ್ಳಮ್ಮ ಹೊಲ್ ಕೊಡು ಅಂತ ಹೇಳಿ ಕಿಸ್ಕಮ್ಮಂಗ್ ಹೊಲಿಯೋದು ಒಟ್ಟು ಇಕ್ಕೆಂಡ್ರಿ ಆ ತೊಟ್ಟಿ ತೊಟ್ಟು ಕಿಸ್ಕೊಂಬ್ತಾವ ಹಂಗೇನಿ.
ಬಡ ಚೆನ್ನಾಗಿ ಹೊಲಿಯಲ್ಲ ನೋಡಮ್ಮ. ನಿಮ್ಮ ಅಮ್ಮಣಿ ಎಂತ ಚೆನ್ನಾಗಿ ಎಲ್ಲ ಬದುಕುನು ಕಲ್ತೈತಿ ನೋಡಮ್ಮ. ಇವನ್ನೆಲ್ಲ ಎಂತ ಚೆನ್ನಾಗಿ ಹಾಕೋದು ಹಿಂಗೆ ಕೈಯಾಗ ಹಿಂಗೆ ಕಡ್ಡೆಗೆ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಹಾಕೋದು ಎಂತ ಚೆನ್ನಾಗಿ ಕಲ್ತೈತಿ. ಕೈ ನೋಡು ಹಾಕೋದಂಗೇನೆ ಪಟ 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 ಹಾಕುತ್ತಂಗೇನೆ. ಎಲ್ ಕಲ್ತಮ್ಮ ಇದನ್ನೆಲ್ಲನ ಹಾಕವೆಲ್ಲನ? ಎಲ್ಲನ ಮೊಬೈಲಂಗೆ ನೋಡೇ ಕಲ್ತಿದ್ದೀನಿ ಕಣಜ್ಜಿ ನಾನು. ಹ್ಞೂ ನೋಡಮ್ಮ. ಹ್ಞೂ ಮೆಹಂದಿನ ಒಯ್ತಿ ಅಂತ ಅಲ್ಲಿ. ಹ್ಞೂ ಮೊನ್ನೆ ಯಾರನ ಮದ್ವೆಯವ್ರು ವಹಿಸ್ಕೊಂಡು ಹೋದ್ರು, 3000 ಕೊಟ್ಟು ವಹಿಸ್ಕೊಂಡು ಹೋದ್ರು ಕಣ್ ನಿಂಗಜ್ಜಿ. ಹ್ಞೂ 3000 ಕೊಟ್ಟು ಎರಡು ಕೈಗೂ ಕಾಲ್ಗೂ ವಹಿಸ್ಕೊಂಡು ಹೋದ್ರು. ಬೇರೆ ಕಡೆಗೆಲ್ಲನ 5000 ತಗೊಂತಾರಂತೆ ಮೆಹಂದಿ ಒಯ್ಯಕ್ಕೆ. ಹ್ಞೂ ನಮ್ಮ ಅಮ್ಮಣಿ ಮೆಹಂದಿ ಒಯ್ಯೋದನ್ನು ಕಲ್ತಿರೋದ್ರಿಂದ ನಾ ಯಾರ ಮದ್ವೆಯವ್ರು ಬಂದು ಮೊನ್ನೆ ಹಾಕ್ಸ್ಕೊಂಡು ಹೋದ್ರು 3000 ರೂಪಾಯಿ ಕೊಟ್ಟು. ನೋಡೆ ತಾಯಿ, ಎಲ್ಲ ಕಲ್ತೈತಮ್ಮ, ಎಂತ ಚೆನ್ನಾಗಿ ಹಂಗೇನಿ. ಹ್ಞೂ ಬಲ್ ಚೆನ್ನಾಗಿ ಕಲ್ತೈತಮ್ಮ ತಾಯಿ. ಹ್ಞೂ ನೋಡಿ, ಇಂಥವೆಲ್ಲ ಕಲಿಬೋದು, ಮನೆಯಾಗೆ ದುಡ್ಕೋಬೋದಮ್ಮ. ಏನು ಹೊರಗೆ ಹೋಗಿ ದುಡಿಬೇಕಂಬುದೇನಿಲ್ಲ. ಕೂಲಿ ಹೋಗ್ಬೇಕು, ನಾಲಿ ಹೋಗ್ಬೇಕು ಅಂಬೋದು ಇಲ್ವೇ ಇಲ್ಲ, ಇದ್ರಾಗೆ ದುಡಿಬೋದು. ಆಗಳ ನಿಂಗಮ್ಮನರ್ ಇಲ್ಲಿ ಬಂದವ್ರಿ, ರಂಗಮ್ಮನ ಮಂತಕ್ ನಾನು ಅಲ್ಗೋಗಿದ್ದೆ. ಹ್ಞೂ ಕಣೆ ಬಾರಿ ಲಸ್ಮಕ್ಕ, ರಂಗಮ್ಮನ ಮಗಳು ಎಂತ ಚೆನ್ನಾಗಿ ಕಾಲು ಒರೆಸ್ಕೊಂಬವ ಅಣಿತೈತ್ ನೋಡ್ ಬಾರಿ. ಹ್ಞೂ ಎಂತ ಚೆನ್ನಾಗಿ ಕಡ್ಡೆಗೆ ಹಿಂಗೆ ತೂರ್ಸಿ ತೂರ್ಸಿ ಎಳ್ಕೊಂಬುತ್ತೆ, ಎಲ್ಲ ಹಾಕುತ್ತಂತ ಕಣಿ. ಹ್ಞೂ ಬಾಗಿಲಿನ ತೋರಣ ಹಾಕುತ್ತಂತೆ, ಬ್ಯಾಗ್ ಹಾಕುತ್ತಂತೆ, ಆ ಮೆಹಂದಿ ಒಯ್ಯುತ್ತಂತೆ. ನೋಡಮ್ಮ, ಇಂಥದ್ರಾಗೆ ಮಸ್ತ್ ದುಡ್ಡು ಮಾಡುತ್ತಿ. ಹ್ಞೂ ಮತ್ತೆ ಇವಾಗ ಎಲ್ಲನ ಅಂಥವೆಲ್ಲ ಕಲಿತಾರೆ. ಹ್ಞೂ ಅದೈತಮ್ಮ ರಂಗಪ್ಪನ ಮಗಳು ಕ್ವಾಣಾಗೈತೆ, ತಿನ್ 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 ಬೆತ್ಕಮುತ್ತಂಗೇನಿ. ಹ್ಞೂ ನೋಡಿ ಹಂಗನ ರಂಗಮ್ಮನ ಮಗಳು ಎಂತ ಚೆನ್ನಾಗಿಂತವೆಲ್ಲ ಮಾಡುತ್ತಿ. ಏ ಅವಳು ಕಡಿದ್ರೆ ನಾಲಾರಾಗಂಗ ಇದ್ದಾಳೆ. ತಿನ್ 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 ಬೀತ್ಕಮುತ್ ಸುಮ್ನೆ. ಹ್ಞೂ ಆರಮ್ಮ ಕೆಲ್ಸಕ್ಕೆ ಹೋಗ್ತಾಳೆ, ಆರಪ್ಪ ಇನ್ನು ಬದುಕಿಗೆ ಹೋಗ್ತಾನೆ. ತಿನ್ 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 ತಿಂದು ಮನಿಕೆಮುತ್ ಸುಮ್ಮನೆ ಮನಿಕೊಂಡಿರುತ್ತೆ. ಯಾವಾಗ ನೋಡು ಮನಿಕೊಂಡಿರುತ್ತೆ, ಇಲ್ಲಾಂದ್ರೆ ಹೊಲ್ಕಿಸ್ಕೊಂಡು ಯಾರ್ತಗನ ಮಾತಾಡ್ತಿರುತ್ತೆ. ಹ್ಞೂ ನೋಡು ರಂಗಮ್ಮನ ಮಗಳು ಎಂತ ಚೆನ್ನಾಗಿಂತವೆಲ್ಲ ಹಾಕೋದು. ಹೆಣ್ಮಕ್ಳಿಂತ ಕಲಿಬೇಕು ಹೇಳು. ಬಟ್ಟೆ ಹೊಲಿಯೋದು. ಈಗ ಎಲ್ಲನ ವಾರಕ್ಕೆ ಹೋಗಿ ದುಡಿಯೋಕ್ಕಾಗ್ಲಿಲ್ಲ ಅಂದ್ರು ಈಗ ಮಕ್ಕಳು ಮರಿ ಸಣ್ಣವಾಗಿರ್ತವೆ. ಹಾಂ ದುಡಿಯೋಕ್ಕಾಗ್ಲಿಲ್ಲ ಅಂದ ಕಾಲಕ್ಕೆ ಇಂಥವನ ಮಾಡ್ಬೋದು. ಹ್ಞೂ ನೋಡಿ ಎಂತ ಚೆನ್ನಾಗಿ ಎರಡು ಮ್ಯಾಟ ಹಾಕುತ್ತಿ. ಒಂದೊಂದು ದಿವ್ಸಕ್ಕೆ ಒಂದೊಂದು ಹಾಕ್ತೀಯನಮ್ಮ? ಏ ಜೋರಾಗಿ ಹಾಕತ್ ಕಲ್ತಾಳು ನಿಂಗಜ್ಜಿ. ದಿವ್ಸಕ್ಕೆ ಎರಡು ಮ್ಯಾಟ್ ಹಾಕ್ತಾಳೆ. ಹ್ಞೂ 200 ರೂಪಾಯಿ ಒಂದು ಜಾಕೆಟ್ ಹೊಲಿತಾಳೆ, 200 ರೂಪಾಯಿದ ಅಲ್ಲಿ ಒಂದು ಜಾಕೆಟ್ ಹೊಲ್ದು ಇವಾಗ ಇವೆರಡು ಮ್ಯಾಟ್ ಹಾಕ್ತಾ ಇದ್ದಾಳೆ. ಹ್ಞೂ ನೋಡಮ್ಮ, ಈ ಹಂಗ ವಾಸಿ. ಏ ಅದಂತೂನು ಏ ರಂಗಪ್ಪನ ಮಗಳು ರಾಮ ರಾಮ ರಾಮಿಗಳೇ ಒಂದೇ ಆಗೈತೆ ಕಣೆ ರಂಗಮ್ಮ. ತಿನ್ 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 ತಿಂದು ಕ್ವಾಣ್ ಊದ್ಕೊಳಂಗಾಗೈತೆ. ಇಂಥದ್ದು ಯಾತ್ಯಾತು ಬರಲ್ಲ. ಹ್ಞೂ ಯಾತ್ಯಾತು ಮಾಡಲ್ಲ. ಎರಡು ಮುಸ್ರೆ ತೊಳ್ದಿಕ್ಕುತ್ತೆ, ಭೂತಪ್ಪನಂಗೆ ಊದ್ಕೊಂಡೈತೆ. ತಿನ್ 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 ತಿಂದು ಊದ್ಕೊಂಡೈತಿ. ಕೆಲ್ಸಕ್ಕೆ ಬರ್ದಂಗೆ ತೆಗಿ. ಇಂಥವೆಲ್ಲ ಕಲಿಬೇಕು ಹೆಣ್ಮಕ್ಳು. ಹ್ಞೂ ತಿನ್ ತಿನ್ ಬಿತ್ಕೊಂಬದಲ್ಲ. ಹ್ಞೂ ನೋಡಿ ಎಂತ ಸೆನಕ್ಕೆ ಕಾವ್ಯಮ್ಮ ಮ್ಯಾಟ್ ಹಾಕೋದು ಎಂತ ಸೆನಕ್ಕೆ ಹಂಗೇನಿ ನೋಡು. ಬಟ್ಟೆ ಹೊಲಿಯೋದು ಏನಾನ ಮಾಡ್ತಿರುತ್ತೆ ಬುದ್ಧಿವಂತಿಕೆಯಿಂದ. ಹ್ಞೂ ಹೆಣ್ಮಕ್ಳು ಹಿಂಗೆ ಬುದ್ಧಿವಂತಿಕೆಯಿಂದ ಮಾಡಿದ್ರೆ ಏನಾನ ಒಂದು ಬದುಕುಗಳಿರ್ತಾವೆ. ನೋಡೆ ನೋಡೆ ಲಸ್ಮಕ್ಕ, ಕೈಯೇ ನೋಡಂಗಾಗುತ್ತೆ ನೋಡೆ. ಮ್ಯಾಟ್ ಹಾಕದ ಕೈಯೇ ನೋಡಂಗಾಗುತ್ತೆ. ಹ್ಞೂ ಎಂತ ಚೆನ್ನಾಗಿ ಕಣಿತೈತಿ. ಇಂಥವೆಲ್ಲ ಕಲಿಬೇಕು. ಹೆಣ್ಮಕ್ಳು ಕಲ್ತ್ರೆ ಇವೇನೇನು ಯಾರು ಏನು ಕಿತ್ಕೊಂಡು ಹೋಗಕ್ಕೆ ಬರಲ್ಲ. ಕಲ್ತಿರೆ ಹತ್ತು ಹೋಗಲ್ಲ. ಎಲ್ಲ ಕಲ್ತು ಮರಿಬೇಕು ಹೆಣ್ಮಕ್ಳು. ಕಲ್ತು ಮರಿಬೇಕು.
ಹ್ಞೂ, ಎಲ್ಲ ಬೋಲ್ ಚೆನ್ನಾಗಿ ಕಲ್ತೈತಮ್ಮ. ಡಿಸೈನ್ ಜಾಕೆಟ್ ಹೊಲಿಯೋದು ಕಲ್ತೈತೆ, ಎಲ್ಲ ಕಲ್ತೈತೆ, ಓದುನು ಓದುತ್ತೆ. ಇನ್ನೇನು ಮುಗೀತೆ ನಮ್ಮ ಓದೋದು? ಇನ್ನಾನ ಮುಗ್ದಿಲ್ಲ, ರಜಾ ಕೊಟ್ಟವ್ರಿ. ಇವಾಗ ಒಂದು ತಿಂಗಳು ರಜಾ ಕೊಟ್ಟವ್ರಿ. ಅದಕ್ಕಿಂತ ಮಾಡುತ್ತೆ ಬೈನತ್ನ ಓದ್ಕೊಂಬತ್ತು ಇಷ್ಟೊತ್ನಾಗ ಎಲ್ಲಾನು. ಏ, ಆದ್ರೆ ರಂಗಪ್ಪನ ಮಗಳು ಓದೋದು ಇಲ್ಲ, ಅಲ್ಲೇ ಕಾಲೇಜುನು ಬಿಟ್ಟೈತೆ. ಅದು ಸುಮ್ಮನೆ ಎಲ್ಲಡಿ ಯಾವಾಗ ನಾವಾಗ ಮನಿಕೆಂಡಿರ್ತ್ ಕಣಿ, ಯಾವಾಗ ನಾವಾಗ ಮನಿಕೆಂಡಿರ್ತಿ. ಇಲ್ಲಾಂದ್ರೆ ಯಾರನ ಸಿಕ್ಕಿರೆ ಸುಮ್ಮನೆ ಹೊಲ್ಕಿಸ್ಕೊಂಡು ಅವ್ರ ಇವ್ರ ಮಾತಾಡ್ತಿರುತ್ತಿ. ನೋಡ್ಬೇಕು ಹಂಗೇನೆ ಅದನ್ನಂತೂ. ಏ ಹೋಗು, ನೋಡಕ್ಕೆ ಕಳ್ಕೊಂಡು ಸಾಲ್ದು ಹಂಗ ಅವ್ರ ಇವ್ರ ತಾಗ ಕಿಲ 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 ಅಂತ ಹೋಗುತ್ತೆ. ಇಲ್ಲಾಂದ್ರೆ ಮನಿಕೆಂಡ್ರು ಗೊರಕೆ ಒಯ್ಕೊಂಡು. ಹಂಗೆ ಕ್ವಾಣ ಆಗೈತೆ ಕಣೆ ಈಗ್ಲೇನೆ. ತಿನ್ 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 ತಿಂತು ಕ್ವಾಣ ಆಗೈತೆ. ಇಂಥವೆಲ್ಲ ಬದುಕು ಮಾಡಿದ್ರೆ ಬೇಡ ಅಂಬುತ್ತಿ. ಏನು ಹೇಳತ್ತ, ಮದುವಿನ ಮುಂದಾಗೆ ಹೆಣ್ಮಕ್ಳು ಅಡ್ರ ತಪ್ಪ ಆಗ್ಬಾರ್ದು. ಸುಮ್ ತಿಂಬುದ್ ಕಣೆ ಅದು ಇದನ್ನು. ಯಾವಾಗ ನಾವಾಗ ಕುರ್ಕುರೆ ಪಟ್ನ ಅವು ಇವು ಇಕ್ಕೆ ಸುಮ್ಮನೆ ತಿಂತಿರುತ್ತಿ. ನೋಡು ಕಾವ್ಯಮ್ಮ ಅಂತ ಸೆನಕ್ಕೆ ಎಲ್ಲ ಬದುಕು ಮಾಡ್ಕೊಂಡು ಅಂತ ಸೆನಕ್ಕೆ ಐತಂಗೇನಿ. ಕಲಿಬೇಕಣಜ್ಜಿ ಹೆಣ್ಮಕ್ಳು. ನಾನೇ ನಮ್ಮ ಹುಡುಗಿಗೆಲ್ಲ ಅಡುಗೆ ಮಾಡೋದು ಕಲ್ಸಿದ್ದೀನಿ, ಎಲ್ಲ ಬದುಕುನು ಕಲ್ಸಿದ್ದೀನಿ. ಹ್ಞೂ ಹೇಳಮ್ಮ, ಎಂತ ಸೆನಕ್ ರಂಗೋಲೆ ಒಯ್ಯುತ್ತೆ ಮನೆ ಬಾಕ್ಲಾಗಿ. ಎಟ್ಟಿಟ್ಟು ದೊಡ್ಡ ರಂಗೋಲೆ ಒಯ್ಯುತ್ತೆ. ಮನ್ ಸಂಕ್ರಾಂತಿ ಹಬ್ಬದ ದಿವಸ ರಂಗೋಲೆ ಒಯ್ದಿತ್ತಲ್ಲ, ಏಳು ದೊಡ್ಡ ರಂಗೋಲೆ ಒಯ್ದು ಎಂತ ಸೆನಕ್ ಬಣ್ಣ ತುಂಬಿತ್ತು. ಇಂಥವೆಲ್ಲ ಕಲಿಬೇಕು ಹೆಣ್ಣು ಹುಡುಗರು. ಮನೆಯಾಗ ಅಡುಗೆ ಮಾಡೋದು, ಮನೆ ಮುಂದೆ ರಂಗೋಲಿ ಹಾಕೋದು, ಇಂಥವೆಲ್ಲ ಕಲಿಬೇಕು. ಬಟ್ಟೆ ಹೊಲಿಯೋದು, ಇಂಥ ಮನೆಯಾಗ ಇತ್ಕೊಂಡೇನೆ ದುಡ್ಕೊಂತೀವಪ್ಪ ಅಂಬದು ಇರಬೇಕು. ನೋಡು ಎಂತ ಚೆನ್ನಾಗಿ ಹಂಗೇನೆ ಬಾಗಿಲು ತೊಳಿತೈತೆ. ಬಾಗಿಲು ತೊಳೆದು ರಂಗೋಲೆ ಒಯ್ದು ಒಟ್ಟು ಬಣ್ಣ ಹಾಕುತ್ತೆ. ಇಂಥ ಬದುಕು ಬರಲ್ಲ ಅಮ್ಮಂಗಿಲ್ಲ ನಿಮ್ಮ ಅಮ್ಮನೇ ಹಂಗೆ ಕಲ್ಸಿದ್ಯಾ ರಂಗಮ್ಮ. ಮತ್ತೆ ನಾಳೆ ಮತ್ತೆ ನಮ್ಮ ಮದ್ವೆ ಆದಾಗ ನಿಮ್ಮಮ್ಮ ಎಂತ ಕಾಪ್ರ ಕಲ್ಸಿದ್ಲು ಅಂತಾರೆ. ನಿಮ್ಮಮ್ಮ ಎಂತ ಕಾಪ್ರ ಕಲ್ಸಿದ್ಲು ಅಂತಾರೆ. ಅದಿವಾಗ ಬೋತಪ್ಗೆ ಇವಾಗ ಹೆಣ್ಣಿಗೆ ಇದಿಲ್ಲಕ್ಕೆ, ಹೆಣ್ಣಿಗೆ ಡಿಮ್ಯಾಂಡ್ ಇರಕ್ಕೆ ಅದನ್ನು ಹಂಗೇನೆ ಕೇಳ್ತಾರೆ. ಅದು ನಿನ್ನ ಯಾರು ಮಾಡ್ಕೊಂಡು ಹೋಗ್ತಾರಪ್ಪ ಅನ್ಕೊಂತಿದ್ದೆ ನಾನು. ತಿಂತೀನಿ ತಿಂತೀನಿ ಕ್ವಾಣಾಗೆ ತೂಚಣೈತೆ, ಅದು ನಿನ್ನ ಯಾರು ಮಾಡ್ಕೊಂಡು ಹೋಗ್ತಾರಪ್ಪ ಅನ್ಕೊಂತಿದ್ದೆ. ಇವಾಗ ಅದಕ್ಕೂ ಡಿಮ್ಯಾಂಡು. ಮುಷ್ಣಿ ನೋಡ್ಬೇಕು, ಹಿಂಗೆ ವಾರ ಮುಷ್ಣಿ ಹಿಂಗೆ ಮಾಡ್ಕೊಂಡು ಕೂಕೊಂಡಿರುತ್ತೆ ಕಣ್ಣು ಹಿಂಗಜ್ಜಿ ಯಾವಾಗ್ಲೂ. ಅಯ್ಯೋ, ಅದಕ್ಕೂ ಡಿಮ್ಯಾಂಡ್ ಅಮ್ಮ. ಇವಾಗ ಹೆಣ್ಣು ಸಿಗ್ದಿಲ್ಲಕ್ಕೆ ಎಲ್ಲ ಮುಷ್ಣಿ ಹಂಗನ ಇರಲಿ, ಮೂಗು ಹೆಂಗನ ಇರಲಿ, ಕಲರ್ ಹೆಂಗನ ಇರಲಿ, ಊದ್ಕೆಂಡನ ಇರಲಿ, ಒಣಿಕೆಂಡನ ಇರಲಿ, ಇವಾಗ ಏನಿಲ್ಲ ಡಿಮ್ಯಾಂಡು ಹೆಣ್ಣಿಗೆ. ನೋಡಿದ್ರಲ್ಲ ವೀಕ್ಷಕ, ಹೆಣ್ಣು ಮಕ್ಕಳು ಮನೆಯಾಗ ಇದ್ಮೇಲೆ ಮನೆಯಾಗೆ ಇದ್ರೂ ಇಂಥದ್ರಾಗ ಯಾತ್ರಾಗ ನಾಲ್ಕು ಕಾಸು ದುಡ್ಕೊಂತೀವಿ ಎಂಬುದು ಇರಬೇಕು. ಇಂಥವೆಲ್ಲನ ಕಲ್ತು ಮರಿಬೇಕು. ಮ್ಯಾಟ್ ಹಾಕೋದು, ಬಾಗಿಲು ತೋರಣ ಹಾಕೋದು, ಬ್ಯಾಗ್ ಹಾಕೋದು, ಬಟ್ಟೆ ಹೊಲಿಯೋದು, ಇಂಥವೆಲ್ಲ ಕಲಿಬೇಕು ಹೆಣ್ಮಕ್ಳು. ಮನೆಯಾಗ ಅಡುಗೆ ಮಾಡೋದು, ಆ ಮನೆ ಬಾಗಿಲು ತೊಳೆದು ರಂಗೋಲಿ ಹಾಕೋದು, ಇಂಥವೆಲ್ಲ ಕಲಿಬೇಕು. ನೋಡು, ಇವ ರಂಗಮ್ಮನ ಮಗಳು ಮೆಹಂದಿ ಹಾಕುತ್ತೆ, ಮೆಹಂದಿ ಹಾಕ್ಸ್ಕೊಂಡು ಹೋಗ್ತಾರೆ. ಮದ್ವೆಯರ್ ಸೋಬ್ನದಾರ ಯಾರನ ಇದ್ರೆ ಬಂದು ಮೆಹಂದಿ ಹಾಕ್ಸ್ಕೊಂಡು ಹೋಗ್ತಾರೆ. ಬಟ್ಟೆ ಹೊಲಿಯಕ್ಕೆ ಬಟ್ಟೆ ಕೊಡ್ತಾರೆ. ಇವ್ ಯಾತ್ರ ಮ್ಯಾಟ್ ಹಾಕುತ್ತೆ, ಬ್ಯಾಗ್ ಹಾಕುತ್ತೆ, ಬಾಗ್ಲಿ ತೋರಣ ಹಾಕುತ್ತೆ, ಇಂಥ ಕಲಿಬೇಕು.
ಇಂಥವೆಲ್ಲನ ಕಲ್ತು ಮರಿಬೇಕು ಹೆಣ್ಮಕ್ಳು. ನಿಮಗೂ ಏನಾನ ಬರುತ್ತೆ ಇಂಥದ್ರಾಗ ಯಾವ್ದಾನ ಒಂದು ಕೆಲಸ ಬರೋದಾದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.